ವೀರೇಂದ್ರ ಹೆಗ್ಗಡೆ ಅವರಿಗೆ.
ನಿಮಗೆ ಹಂಬಲ್ ರಿಕ್ವೆಸ್ಟ್, ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಬಡ್ಡಿ ವ್ಯವಹಾರ ಮಾಡುವಂತ ಯಾವುದೇ ಒಂದು ಸಂಘ ಸಂಸ್ಥೆಗಳು ಇರ್ಕೂಡ್ದು. They should apply the RBI rules and regulations. RBI rules regulations follow ಮಾಡಿಲ್ಲ ಅಂದ್ರೆ ಅದು ಯಾವುದೇ ಇರ್ಲಿ, ಯಾರೇ ಇರ್ಲಿ, ಅದನ್ನ ಬ್ಯಾನ್ ಮಾಡ್ಬೇಕಂತ ನಾವು ಎಲ್ಲ ದುರ್ಗದ ಮಹಿಳೆಯರ ಪರವಾಗಿ, ಪುರುಷರ ಪರವಾಗಿ ಕೇಳ್ಕೊತೀವಿ.
ಅಲ್ಲಿ ಒಬ್ಬ ಹ್ಯಾಂಡಿಕ್ಯಾಪ್ಟ್ ಅದಾನ ಸರ್. 1 ಲಕ್ಷಕ್ಕೆ 1,58,000 ರೂಪಾಯಿ ಉಸ್ಲಾತಿ ಮಾಡಿದ್ದಾರೆ ಸರ್. ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ. ಇದಕ್ಕೆ ಯಾವುದೇ ತರಹದ ಅನುವು ಮಾಡಿ ಕೊಡಬಾಡ್ರಿ. ಇದನ್ನ ಆದಷ್ಟು ಮಟ್ಟಿಗೆ ಇಲ್ಲಿಗೆ ಬಂದ್ ಮಾಡ್ಬೇಕಂತಂದೇಳಿ ನಾವು ಮನವಿಯನ್ನ ಕೊಡ್ತಾ ಇದೀವಿ.
50,000ಕ್ಕೆ 70,000 ಬಡ್ಡಿ ಹಾಕ್ಯಾರ. ಲೆಕ್ಕ ಕೊಟ್ಟು ಬೇಕಾದ್ರೆ ಇಲ್ಲೆಲ್ಲ
ಮುಂದೆ ಹೇಳ್ಬೇಡ, ನನಗೇನ್ ಲೆಕ್ಕ ಬೇಡ, ಲೆಕ್ಕ.
ಆಮೇಲೆ
ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದಕ್ಕೆ ಅವರು ಬಡ್ಡಿ ಕಟ್ಟೋದ್ ಬೇಡ, ಬರೇ ನಿಮ್ದು ಎಷ್ಟಾಗುತ್ತೆ ಅಷ್ಟು ಕಟ್ಕೊಂಡೋಗಿ. ಅದನ್ನೇ ನಾವು ನೊಂದುವಾಗ ಅವ್ರಿಗೆ ನಾವ್ ಹೇಳಿದೀವಿ, ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಂತಂದ್ರೆ ಎಲ್ಲಾ ಹೆಣ್ಮಕ್ಳು ಸೇರಿ ಇಲ್ಲ ಆಗಲ್ಲ, ನೀವೇನ್ ಮಾಡ್ತಿರೋ ನಮಗ್ ಗೊತ್ತಿಲ್ಲ, ನಮಿಗಂತೂ ದುಡ್ಡು ಬೇಕು.
3 ವರ್ಷ 10 ತಿಂಗಳಿಗೆ 1 ಲಕ್ಷಕ್ಕೆ 50,000 ಬಡ್ಡಿ ಹಾಕ್ಯಾರ.
ಆ ಸಂಘದವ್ರು ಮಾಡುತ್ತಾ ಇರೋದೇ ಬೇರೆ ಹೆಣ್ಮಕ್ಳಿಗೆ ಬಿಡೋದು, ಹೆಣ್ಮಕ್ಳಿಗೆ ಬಿಟ್ಟು ಅವ್ರನ್ನ ಹಿಂಸೆ ಕೊಡೋದು. ಅವ್ರು ಬಂದ್ಬಿಟ್ಟು ಇಲ್ಲ ನಾವ್ ಸಾಯ್ತೀವಿ ಅಂದ್ರೆ ನಾವೇ ಸಾಯ್ತೀವಿ ಅಂತಾರೆ.
ಪಾಸ್ಬುಕ್ ಕೊಡ್ಬೇಕೆ ಬೇಡ, ಪಾಸ್ಬುಕ್ ಕೊಟ್ಟಿಲ್ಲ.
ಸುಳ್ಳು ಹೇಳ್ತಿಲ್ಲ, ನಮಗ್ ಕಟ್ಬಾರ್ದಂತ ಉದ್ದೇಶನೂ ಇರ್ಲಿಲ್ಲ. ನಾವ್ ಕಟ್ಟಿದೀವಿ, ಎಲ್ಲಾ ಮಾಡಿದೀವಿ. ನಮ್ ತಾಯಿಗೆ ಅಷ್ಟು ಕಣ್ಣೀರ್ ಹಾಕ್ಸಿರೋದಕ್ಕೆ ನಾನ್ ಇವಾಗ ನಿಂತಿರೋದು.
ಹೋಗಿ ಸಾರ್ ಉಳಿತಾಯ ಕೇಳಿದ್ರೆ ಉಳಿತಾಯ ಕೊಡುವಲ್ರು,
ಹಾಕ್ಸ್ತೀನಿ, ಮನೆ ಬೀಗ ಹಾಕ್ಸ್ತೀನಿ ಅಂತ ನಾವ್ ಕೇಳ್ತಾ ಇರೋದು. ಸರಿ ಆಯ್ತು, ಕೋರ್ಟಿಂದಾನೇ ಕಟ್ಟಿಸ್ಕೊಳ್ಳಿ, ಬೀಗ ಹಾಕ್ಸಿ.
ಅದು ಕಟ್ಟಿಲ್ಲ, ಅವರೇ ಇಟ್ಕೊಂಡ್ರು ರೊಕ್ಕನ, ಅದು ಈಗ ಕಟ್ತಾರಂತೆ.
ಇಲ್ಲ ನಮಗೆ ಕಂತ್ ಕಟ್ಟಕ್ಕೆ ಕಷ್ಟ ಆಗ್ತಾ ಇದೆ, LIC ನಾವ್ ಕಟ್ಟಲ್ಲ, ನೀವ್ LIC ಕಟ್ಟಲ್ಲ ಅಂದ್ರೆ ನಾವ್ ಅಮೌಂಟೇ ಕೊಡಲ್ಲ.
ತಿರ್ಗಾ ಅದೆಲ್ಲ ಮತ್ತೆ ತಿರ್ಗಾ 3 ತಿಂಗಳು 4 ತಿಂಗಳಿಗೆ ಅದಾದ PRK ಅಂತ ಅದು ಎಷ್ಟೋ ಕಷ್ಟ ಅಂತಾರೆ, ಅದಕ್ಕೆ ಬಡ್ಡಿ ಆಗ್ತದೆ ತಿರ್ಗಾ.
ಆದ್ರೂ ಬೇರೆ ಸಂಘದಲ್ಲೂ ನಾವ್ ಇದೀವಿ, 3-3 ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಈ ಸಂಘದಲ್ಲಿ ಒಂದು ವಾರ ಟೈಮ್ ಕೊಡಲ್ಲ.
ಒಂದು ತಿಂಗಳಿಗೆ 44 ಕೋಟಿ ಆಗುತ್ತೆ ಸರ್. ಒಂದು ವರ್ಷಕ್ಕೆ 720 ಕೋಟಿ ಆಗುತ್ತೆ. ಇದಕ್ಕೆ ED, IT department ಕಣ್ಮುಚ್ಕೊಂಡು ಕುಂತತೆ ಸರ್. ಅದ್ರ ಬಗ್ಗೆ ತನಿಖೆ ಮಾಡೋದ್ ಬಿಟ್ಟು ಯಾವ್ದೋ ಒಬ್ಬ ಬಡಪಾಯಿ ಯಾವ್ದಾರು ವ್ಯವಹಾರ ಮಾಡಿದ್ನಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡ್ತದೆ.
ಕೊಡಪ್ಪ ಇಲ್ಲಿ ಸೈಡ್.
ಇವ್ರ ಕಾಟಕ್ಕೆ ಎಷ್ಟೋ ಜನ ಊರ್ ಬಿಟ್ಟು ಹೋಗಿದ್ದಾರೆ, ಬಟ್ ಯಾರು ಹೇಳ್ಕೊಳಲ್ಲ.
ಕಾನೂನು ರೀತಿಯಲ್ಲಿ ಹೋರಾಟದಕ್ಕೂ ಒಂದು ಬೆನ್ನೆಲುಬಾಗ್ಲಿ ಸರ್, ದಯವಿಟ್ಟು. ಯಾಕಂದ್ರೆ ಬಹಳಷ್ಟು ಜನ ಸಫರ್ ಪಟ್ಟಿದ್ದಾರೆ, ಯಾರು ಬೀದಿಗೆ ಬರ್ತಿಲ್ಲ, ಯಾರು ಬೀದಿಗೆ ಬರ್ತಿಲ್ಲ.
chithradurga ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇವಾಗ ಜನಗಳ ಕಷ್ಟ ಅರ್ಥ ಮಾಡ್ಕೊಳ್ಳೋರು ಮುಂಚೆಯಿಂದಾನು ಅರ್ಥ ಮಾಡ್ಕೋಬಹುದಾಗಿತ್ತಲ್ವಾ, ಯಾಕೆ ಮಾಡ್ಕೊಂತಾ ಇಲ್ಲ? ಇವಾಗ ಎಲ್ಲಾರು ಎದುರು ಬೀಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಈ ತರ ಮಾತಾಡ್ತಿದ್ದಾರೆ.
ವೀರೇಂದ್ರ ಹೆಗ್ಗಡೆ ವಿರುದ್ಧ ಕ್ರಮ ಜರುಗಿಸ್ರಿ ಅಂತಂದೇಳಿ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. Veerendra Heggade mobile number 9845277166, ತಂದೆ ದಿವಂಗತ ರತ್ನವರ್ಮ ಹೆಗಡೆ. ಇವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ SKDRDP BC trust ಎಂಬ ಸಂಸ್ಥೆಯ ರೂಪಿಸಿಕೊಂಡು ಅದರ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಅನಿಲ್ ಕುಮಾರ್ ಎಸ್ 9480498266 ಇವರನ್ನು ನೇಮಿಸಿ ಇವರುಗಳು RBI ನಿಯಮ ಉಲ್ಲಂಘನೆ ಮಾಡಿ ತಮ್ಮ ವ್ಯಾಪ್ತಿ ನಡೆಸುತ್ತಿರುವ ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಕುರಿತು ವೀರೇಂದ್ರ ಹೆಗ್ಗಡೆ ಅವರಿಗೆ.
ನಿಲ್ಲಲಿ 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 ನಿಲ್ಲಲಿ. ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ. chithradurga ಜಿಲ್ಲಾಧಿಕಾರಿಗಳಿಗೂ ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿ chithradurga ಇವರಿಗೂ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಈ ಪ್ರತಿಯೊಂದು ಹಳ್ಳಿಹಳ್ಳಿಯಲ್ಲೂ ಅಮಾಯಕ ಬಡ ಜನಕ್ಕೆ ಸಾಲ ಕೊಟ್ಟು 40% ರೂಪದಲ್ಲಿ ಅದನ್ನ ಉಸಲಾಟೆ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹಸುಗಳು ಮಾರಿ ಕೊಟ್ಟಿದ್ದಾರೆ, ಎಷ್ಟೋ ಜನ ಎಮ್ಮೆ ಎತ್ತು ಹೊಲ ಮಾರಿ ಕಟ್ಟಿದ್ದಾರೆ. ಇನ್ನೊಂದು ಘೋರ ದುರಂತ ಏನನ್ನಪ್ಪ ಅಂದ್ರೆ, ಈ SLC ಮಕ್ಕಳು, PUC ಮಕ್ಕಳು ಇದನ್ನ ಸರ್ಕಾರ ಒಂದ್ ಸ್ವಲ್ಪ ಅದನ್ನ ಎಚ್ಚೆತ್ಕೊಂಡು ಒಂದ್ ಸ್ವಲ್ಪ ವರದಿ ತಗೊಳ್ಳಿ. ಆ ಮಕ್ಕಳು ಇದು ಸಂಘದ ರೊಕ್ಕ ಕಟ್ಟಕ್ಕಾಗಿನೇ ದುಡಿಯೋಕ್ಕೋಸ್ಕರನೇ ಆ ಮಕ್ಕಳು ಶಾಲೆ ಬಿಟ್ಟು ಕಾಲೇಜ್ ಬಿಟ್ಟು ಸಿಟಿಗಳಿಗೆ ಹೋಗಿ ದುಡಿದು ಈ ಸಂಘಕ್ಕೆ ದುಡ್ಡು ಕಟ್ತಾ ಇದ್ದಾರೆ. ಇದು ಮಾರಕ ಕಾಯಿಲೆ ಆಗ್ಬಿಟ್ಟಿದೆ ಇದು ಪ್ರತಿಯೊಂದು ಗ್ರಾಮಗಳಿಗೆ, ಪ್ರತಿಯೊಂದು ಮನೆಗಳಿಗೂ. ಇದನ್ನ ಆದಷ್ಟು ಮಟ್ಟಿಗೆ ಇದನ್ನ ಬಂದ್ ಮಾಡಿ ಹಳ್ಳಿ ಜನನ ಉದ್ಧಾರ ಆಗ್ಲಿಕ್ಕೆ ಅನುವು ಮಾಡಿಕೊಡ್ಬೇಕಂತಂದೇಳಿ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಈ ಕಡೆ ಮುಂದೆ ಬನ್ನಿ ಈಗ ಸಾಹೇಬ್ರೆ, ಮುಂದಕ್ಕೆ. ಏನ್ ದಂಧೆ ಮಾಡ್ತಾರೆ ಅವರು?
ಅವರು SKDRDP ಅವರು BC trust ಅಂತಂದೆ ಮೀಟರ್ ಬಡ್ಡಿ ದಂಧೆ ವಾರ ವಾರ ಕಟ್ಸಲಿಕ್ಕೆ, ವಾರ ವಾರ ಉಸ್ಲಾತಿ ಮಾಡ್ಲಿಕ್ಕೆ RBI ನಿಯಮ ಇಲ್ಲ. ಅವರು ವಾರ ವಾರ ಅವ್ರ ಮನೆಗೆ ಹೋಗಿ ಬಹಳ ದೌರ್ಜನ್ಯ ಮಾಡಿ ಅವರಿಗೆ ಬಹಳ ಹೀನಾಯವಾಗಿ ಮಾತಾಡಿ ಎಷ್ಟೋ ಹೆಣ್ಮಕ್ಳು ಅವ್ರು ಮಾತಾಡೋ ಮಾತಿಗೆ ಬಹಳ ಮಾನಸಿಕ ಹಿಂಸೆಯಿಂದ ಹೋಗಿ ಬಚ್ಚಿಟ್ಕೊಂಡಿದ್ದಾರೆ, ಊರ್ ಬಿಟ್ಟಿದ್ದಾರೆ. ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ. ಇದಕ್ಕೆ ಯಾವುದೇ ತರಹದ ಅನುವು ಮಾಡಿ ಕೊಡಬಾಡ್ರಿ. ಇದನ್ನ ಆದಷ್ಟು ಮಟ್ಟಿಗೆ ಇಲ್ಲಿಗೆ ಬಂದ್ ಮಾಡ್ಬೇಕಂತಂದೇಳಿ ನಾವು ಮನವಿಯನ್ನ ಕೊಡ್ತಾ ಇದೀವಿ. ನನ್ನ ಹೆಸರು ರಾಮಕೃಷ್ಣ, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವಿಜಯನಗರ ಜಿಲ್ಲಾಧ್ಯಕ್ಷ.
30,000 ಕೊಟ್ಟರು. 30,000 ಕೊಟ್ಟ ಮೇಲೆ 20 ತಿಳಿಸಿಲ್ಲ ಏನಿಲ್ಲ, ಮತ್ತೆ 30,000 ಕೊಟ್ಬಿಟ್ರು. 30,000 ಕೊಟ್ಟು 30,000 ಅಲ್ಲದೆ 30,000 ಬಡ್ಡಿ ಅಂದ್ರೆ ಕಡಿಮೆ ಕಡಿಮೆ ಅಂದ್ರೆ ಒಂದು ಒಂದು 2 ಮೇಲೆ ಬಡ್ಡಿ ಹಾಕ್ಯಾರ. ಅದು ಲಕ್ಷ ಸಿಗ್ಲಿಲ್ಲ. 50,000 ತಗೊಂಡೆ. 50,000 ತಗೊಂಡ್ರೆ ಅವರು 50,000ಕ್ಕೆ 70,000 ಬಡ್ಡಿ ಹಾಕ್ಯಾರ. ಲೆಕ್ಕ ಕೊಟ್ಟು ಬೇಕಾದ್ರೆ ಇಲ್ಲೆಲ್ಲ
ಅಣ್ಣ, ಮುಂದೆ ಹೇಳ್ಬೇಡ, ನನಗೇನ್ ಲೆಕ್ಕ ಬೇಡ, ನಿನ್ ಲೆಕ್ಕ ಅಲ್ಲಿ ಕುತ್ಕೋವಂತೆ.
ಆಮೇಲೆ ಓಕೆ, 1 ಲಕ್ಷ ತಗೊಂಡೆ. 1 ಲಕ್ಷ ಯಾವಾಗ ತಗೊಂಡೆ? ಜನವರಿ 20, 2020 ತಗೊಂಡೆ. 1 ಲಕ್ಷ ಜನವರಿ 20, 2020 ತಗೊಂಡ್ಮೇಲೆ ಕೊರೋನಾ ಬಂತಂತೇಳಿ ಅವ್ರು ಮೋಸ ಮಾಡ್ಬಿಟ್ರು. 5,000 ಬಡ್ಡಿ ಹಾಕಿದ್ರು, ಅದು ಸುಮ್ಕೆ ಬಿಟ್ಟೆ. ಈಗ ಆಮೇಲೆ ಇದು ಮಾರ್ಚ್ 23ಕ್ಕೆ, ಮಾರ್ಚ್ 23, ಮಾರ್ಚ್ 23 ಒಟ್ಟು 3 ವರ್ಷ 10 ತಿಂಗಳಿಗೆ, 3 ವರ್ಷ 10 ತಿಂಗಳಿಗೆ 1 ಲಕ್ಷಕ್ಕೆ 50,000 ಬಡ್ಡಿ ಹಾಕ್ಯಾರ.
ತಿಪ್ಪೇಸ್ವಾಮಿ
1,50,000 ಬಡ್ಡಿ ಹಾಕ್ಯಾರೆ. ಹೇಗೆ ಲೆಕ್ಕ ಕೊಡ್ತಾನೋ? ಅವರು ಕೊಟ್ಟಿರೋ ಸ್ಟೇಟ್ಮೆಂಟು ಇದೆ, ನಾನು ಕಟ್ಟಿರೋದು ಸ್ಟೇಟ್ಮೆಂಟು ಇದೆ. ಆಮೇಲೆ ಅವರು ಮಾಸಿಕ
ಎಲ್ಲ ಎಲ್ಲ ಸೆಟ್ ಮಾಡಿ ಕೊಡ್ಬೇಕು.
ಅವನ
ಕೊಟ್ಟ ಸ್ಟೇಟ್ಮೆಂಟಿಗೂ ಪ್ಲಸ್ ಬುಕ್ಕದಲ್ಲಿ ಮಾಸಿಕ ಸ್ಟೇಟ್ಮೆಂಟಿಗೂ ನಾನು ಕಟ್ಟ ಸ್ಟೇಟ್ಮೆಂಟು ಫುಲ್ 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 ಡಿಫ್ರೆನ್ಸ್ ಇದೆ.
ನೀವು ಬ್ಯಾಂಕಿಗೆ ಕಟ್ಟಿರೋದ, ಅವ್ರಿಗೆ ಕಟ್ಟಿರೋದ?
ಯಾರಿಗೆ ಕಟ್ಟಿರೋದು ನೀವು ಬಡ್ಡಿ?
ನಾನು ಪ್ರತಿ ವಾರ SKDRDP ಸಂಘ ಕಟ್ಟಂತಿದ್ರು ಎಲ್ಲಿ ಕಳಸ ಪಾಂಟಿಯಲ್ಲಿ ರಾಂಪುರದಲ್ಲಿ.
ಬ್ಯಾಂಕಿಗೆ ಯಾವ್ದು ಕಟ್ಟಿಲ್ಲ.
ಯಾವುದೇ ಕಾರಣಕ್ಕೂ ಬ್ಯಾಂಕಿಗೆ
ಅದು ಡೀಟೇಲ್ಸ್ ಕೊಡ್ತೀನಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ನಾವ್ ಕೇಳೋದಕ್ಕೆ ಉತ್ತರ ಕೊಡ್ರಿ.
ಕಟ್ಟಿಲ್ಲ. ನಾನು ಬ್ಯಾಂಕ್ ಪಾಸ್ಬುಕ್ ಕೇಳಿದೆ, ಬ್ಯಾಂಕಿಂದು ಅವತ್ತಲ್ಲಿ ಇವತ್ತು ಕಟ್ಟಿರೋದು ಸ್ಟೇಟ್ಮೆಂಟ್ ಕೊಟ್ಟು ಸರ್ ಕೇಳಿದೆ ನಾನು. ಅದಕ್ಕೆ ಅವ್ರು ಏನಂತ ಹೇಳಿದ್ರು, 20 ಜನ ಬರಬೇಕು, ಸೇ ಬರಬೇಕು ಅಂತ ಹೇಳಿದ್ರು. ಅಲ್ರಿ, ಮತ್ತೆ ಸಂಘ ರಿಜಿಸ್ಟರ್ ಮಾಡ್ಕೊಂಡ್ರೆ ಹೌದಾ? ಹೌದು, ನಾನು ಸಂಘ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ನೀವು ಸಂಘ ರಿಜಿಸ್ಟರ್ ಮಾಡ್ಕೊಂಡ್ರೆ ನಾವು ಪಾಸ್ಬುಕ್ ಇರ್ಬೇಕಾ ಬೇಡ?
ಅಭಿಯಣ್ಣ.
ಹೌದು, ಪಾಸ್ಬುಕ್ ಇರುತ್ತೆ. ಪಾಸ್ಬುಕ್ ಕೊಡ್ಬೇಕಾ ಬೇಡ? ಪಾಸ್ಬುಕ್ ಕೊಟ್ಟಿಲ್ಲ. ಪಾಸ್ಬುಕ್ ಎಂಟ್ರ್ ಆಗತ್ತಾ? ನಾವು ಉಳಿತಾಯ ಎಷ್ಟು ಕಟ್ಟಿವಿ, ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಉಳಿತಾಯ ಬಡ್ಡಿ ಕೊಟ್ಟಿರಾ, ಲಾಭಾಂಶ ಕೊಟ್ಟಿರಾ, ಅಥವಾ ಏನಾದ್ರು ಕೊಟ್ಟಿರಾ, ಅಥವಾ ನಮ್ಮ ಉಳಿತಾಯಕ್ಕೆ ಏನೋ ಲಾಭ ಉಳಿತಾಯಕ್ಕೆ ನಮಗೆ ಇಂಟ್ರೆಸ್ಟ್ ಕೊಟ್ಟಿರಾ? ಬಡ್ಡಿ ಬೇಡ್ರಿ, ನಮ್ಮ ಸಾಲಕ್ಕಲ್ಲ, ನಾವು ಕಟ್ಟಿ ಉಳಿತಾಯಕ್ಕೆ. ನಾನೇ ಸುಮಾರು 10 ವರ್ಷ ಮೇಲೆ ಆಯ್ತು. ವಾರಕ್ಕೆ 20 ರೂಪಾಯಿ, ತಿಂಗಳಿಗೆ 50 ರೂಪಾಯಿ ಆಯ್ತು. ತಿಂಗಳಿಗೆ 50 ರೂಪಾಯಿ ಆಯ್ತು, ವರ್ಷಕ್ಕೆ ಎಷ್ಟು ಆಯ್ತು? 296, 940 ವರ್ಷಕ್ಕೆ ಆಯ್ತು. 10 ವರ್ಷಕ್ಕೆ ಸುಮಾರು 10,000 ಹಾಕಿದ್ದೀನಿ ನಾನು. 10,000 ಚಿಲ್ಲರೆ ಆಗೈತೆ ನಂದು ಅವತ್ತಿನ ಇವತ್ತಿನವರೆಗೂ. ಹೋಗಿ ಸಾಲ ಉಳಿತಾಯ ಕೇಳಿದ್ರೆ ಉಳಿತಾಯ ಕೊಡುವಲ್ರು, ಅದು ಬೇಡ. ನಾವೇನೋ ಒಂದು ವಾರ ಉಳಿತಾಯ ಸಾಲ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಹೋದ ವಾರ ನನ್ನ ಫ್ರೆಂಡಿಂದು 12:58 ಕಟ್ಕೊಂಡರೆ ಅದು ಕಟ್ಟಿಲ್ಲ, ಅವರೇ ಇಟ್ಕೊಂಡ್ರು ರೊಕ್ಕನ. ಮತ್ತೆ ನೀವೇ ಕಟ್ತಾರಂತೆ. ಅದು ನಮ್ಮದು ಇರೋದು ವಾರ ಕಟ್ಟಲು ಸೋಮವಾರ ಇರೋದು.
ಕಂಪ್ಲೇಂಟ್ ಮಾಡಿದ್ದೀರ ಇಲ್ಲಿ?
ಕಂಪ್ಲೇಂಟ್ ಮಾಡಿವೆ.
ಈಗ ಇದು ಕಂಪ್ಲೇಂಟ್ ಕೊಡ್ತಾ ಇದೀವಿ ಸರ್.
ನಾನು ಹೋಗಿ ಕಂಪ್ಲೇಂಟ್
ಪೊಲೀಸ್
ನಿಮ್ಮ ಹೆಸರು ಹೇಳ್ರಿ ಯಜಮಾನ್ರೆ.
ಕೊಟ್ಟಿದ್ದೀನಿ.
ಸ್ಟೇಷನ್ಗಳು ಒಳಗೆ ಕಂಪ್ಲೇಂಟ್ ತಗೊಂತ ಇಲ್ಲ.
ಹೇಳ್ತೀನಿ ಕೇಳ್ರಿ. ನಾನು ನನ್ನ
ನಿಮ್ಮ ಹೆಸರು?
ಈಗ SP ಕೊಟ್ಟೆನು
ಹೆಸರು ಒಳಕಪ್ಪ ಬಿ ಪೂಜಾರಿ ಭೀಮಣ್ಣ, ರಾಂಪುರ, ವಯಸ್ಸು 46, chithradurga ಜಿಲ್ಲೆ, ಮೊಳಕಾಲ್ಮೂರು ತಾಲೂಕು, ದೇವಸ್ಥಾನ ಹೋಬಳಿ, ರಾಂಪುರ.
ರಾಂಪುರ ಅಂತಂದ್ರೆ ಮೊಳಕಾಲ್ಮೂರ. ರಾಂಪುರ ಅಂದ್ರೆ ಎರಡು ಬರ್ತಾವ ಪರ್ಸನ್.
ಇದು.
ಸರ್, ನಮ್ದು ಹಂಬಲ್ ರಿಕ್ವೆಸ್ಟ್, ನೀವ್ ಏನ್ ಮಾಡಿದೀರಾ ಫರ್ದರ್ ಇನ್ಫಾರ್ಮೇಶನ್ ನಮ್ಗೆ ಇರ್ಲಿ.
ಮಾಡಕ್ಕ
ಯಾಕಂದ್ರೆ ಇದು ತುಂಬಾ ದಿವಸದಿಂದ ನಡೀತಿದೆ. ಬೇರೆ ಜಿಲ್ಲೆಯವರು ಬಂದಿದ್ದಾರೆ, ನಮ್ಮ ಜಿಲ್ಲೆಯವ್ರಿಗೆ ಹೆಚ್ಚು ಬಡ್ದೆ ಬಸಾಕ್ ಬಂದಿದ್ದಾರೆ. ಇದು ಜಿಲ್ಲೆಯಲ್ಲಿ ನಡೀತಿದೆ, ಪ್ರತಿಯೊಂದು ಸ್ಟೇಷನ್ ಅಲ್ಲಿ ಬರೋದು ಇದೆ. ಬಟ್ ಅವ್ರು ಹೇಳ್ತಾರೆ ನಮ್ಗೆ ಸಂಬಂಧ ಇಲ್ಲ ಅಂತ. ಬಟ್ ನಾವ್ ಹೇಳೋದು ನಿಮ್ಗೆ ಹಂಬಲ್ ರಿಕ್ವೆಸ್ಟ್, ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಬಡ್ಡಿ ವ್ಯವಹಾರ ಮಾಡುವಂತ ಯಾವುದೇ ಒಂದು ಸಂಘ ಸಂಸ್ಥೆಗಳು ಇರ್ಕೂಡ್ದು.
ಆಯ್ತಮ್ಮ, ಬಾ.
They should apply the RBI rules and regulations. RBI rules regulations follow ಮಾಡಿಲ್ಲ ಅಂದ್ರೆ ಅದು ಯಾವುದೇ ಇರ್ಲಿ, ಯಾರೇ ಇರ್ಲಿ, ಅದನ್ನ ಬ್ಯಾನ್ ಮಾಡ್ಬೇಕಂತ ನಾವು ಎಲ್ಲ ದುರ್ಗದ ಮಹಿಳೆಯರ ಪರವಾಗಿ, ಪುರುಷರ ಪರವಾಗಿ ಕೇಳ್ಕೊತೀವಿ.
ಇದು ಸರ್ ನೋಡ್ರಿ, RBI ನಿಯಮದ ಪ್ರಕಾರ ವಾರ ವಾರ ಉಸ್ಲಾತಿ ಮಾಡಂಗೇ ಇಲ್ಲ. 3 ತಿಂಗಳಿಗೆ ಒಂದ್ಸರಿ ಐತೆ ಸರ್. ಅದು ಆಕ್ಚುಲಿ ಬ್ಯಾಂಕ್ನವ್ರು ಮಾಡ್ಬೇಕು ಸರ್. ಇವ್ರು BC agent ಅಂದ್ರೆ ಪಿಗ್ನಿ ಏಜೆಂಟ್ ರೀತಿ. ಇವರು ಪಿಗ್ನಿ ಏಜೆಂಟ್ ರೀತಿ ಏನ್ ಕೆಲಸ ಮಾಡ್ತಾ ಇದಾರೆ ಸರ್? ಸೇವ್ ಅದು ಅಲ್ಲಿ ಒಬ್ಬ ಹ್ಯಾಂಡಿಕ್ಯಾಪ್ಟ್ ಅದಾನ ಸರ್. 1 ಲಕ್ಷಕ್ಕೆ 1,58,000 ರೂಪಾಯಿ ಉಸ್ಲಾತಿ ಮಾಡಿದ್ದಾರೆ ಸರ್.
ಕೊರೋನಾ ಟೈಮ್ ಆದ್ರೆ ಕೊರೋನಾ ಬಂತಂತ ಹೇಳಿ 93 1 ಲಕ್ಷ ಕಟ್ಟಿದ್ದೆ. 93,000 ಅಂತೇಳಿ ಸುಮಾರು 5,000 ಬಡ್ಡಿ ತಗೊಂಡಿದ್ರು. 93,000 ಕಷ್ಟ ಬಡ್ಡಿ ಹಾಕ್ಯಾರೆ. ತಿರ್ಗಾ ಅದಲ್ದ ಮತ್ತೆ ತಿರ್ಗಾ 3 ತಿಂಗಳು 4 ತಿಂಗಳಿಗೆ ಅದಾದ PRK ಅಂತ ಅದು ಎಷ್ಟೋ ಕಷ್ಟ ಅಂತಾರೆ, ಅದಕ್ಕೆ ಬಡ್ಡಿ ಆಗ್ತದೆ ತಿರ್ಗಾ.
LIC.
ಮಾಡಿಸ್ಕೊಡ್ತಾರೆ ಸರ್.
ಇನ್ಸೂರೆನ್ಸ್ ಸಮೇತನು ಫೇಕ್ ಐತೆ ಸರ್. ಟೋಟಲ್ ಅದು ಫ್ರಾಡ್ ಸರ್. ಅದು ಆದಷ್ಟು ಮಟ್ಟಿಗೆ ನೋಡಿ ಸರ್, ಮೈಕ್ರೋ ಫೈನಾನ್ಸ್ ನಮಗೆ ಅವಶ್ಯಕತೆನಿಲ್ಲ. RBI ನಿಯಮದ ಪ್ರಕಾರ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್, ಇಷ್ಟು ಕೊಡ್ರಿ ಅಂತ ಹೇಳಿ. ಇವ್ರ ಬ್ಯಾಂಕಿಗೆ ಹೋಗಕ್ ಜನನೇ ಬಿಡ್ತಾ ಇಲ್ಲ ಇವರು. ಅದನ್ನ ಹಿಡ್ಕೊಂಡಿಲ್ರಿ.
ಸ್ಟೇಟ್ಮೆಂಟ್ ಕೇಳ್ತೀವಿ, ಬ್ಯಾಂಕ್ ಸ್ಟೇಟ್ಮೆಂಟ್
ಅದು ತಗೊಳ್ಳೇಬೇಕು ಸರ್. ಈಗ 10 ಜನ ಗುಂಪು ಇರ್ತದೆ ಸರ್, ಅದು ಇಬ್ಬರಿಗೆ ಅವಶ್ಯಕತೆ ಇರ್ತೈತಿ. ನೀವು ನಾಲ್ವರಾದ್ರೂ ಕೊಡ್ತೀವಿ, 5 ಜನ ಆದ್ರೂ ಕೊಡ್ತೀವಿ ಅಂತ ಕೊಟ್ಟು ಬಿಡ್ತಾರೆ ಸರ್ ಪ್ರೆಷರ್ ಮಾಡಿ. ಆಮೇಲೆ ಸರ್ ಅದರಲ್ಲಿ ಕಪ್ಪು ಹಣ ಎಷ್ಟಾಗ್ತಿದೆ ಸರ್? 64 ಲಕ್ಷ ಮೆಂಬರ್ ಅದಾರ ಸರ್. 9 ಲಕ್ಷ ಕೈ ಬಿಡ್ರಿ, 55 ಲಕ್ಷ, 55 ಲಕ್ಷ ಇಂಟು 20 ರೂಪಾಯಿ ವಾರದ ಉಳಿತಾಯ ಹಿಡ್ಕೊಳ್ರಿ ಸರ್. 11 ಕೋಟಿ ರೂಪಾಯಿ ಒಂದು ಪ್ರತಿ ವಾರಕ್ಕಾಗುತ್ತೆ ಸರ್. ಒಂದು ತಿಂಗಳಿಗೆ 44 ಕೋಟಿ ಆಗುತ್ತೆ ಸರ್. ಒಂದು ವರ್ಷಕ್ಕೆ 720 ಕೋಟಿ ಆಗುತ್ತೆ. ಇದಕ್ಕೆ ED IT department ಏನ್ ಕಣ್ಮುಚ್ಕೊಂಡು ಕುಂತೈತೆ ಸರ್ ಅದ್ರ ಬಗ್ಗೆ ತನಿಖೆ ಮಾಡೋದ್ ಬಿಟ್ಟು. ಯಾವ್ದೋ ಒಬ್ಬ ಬಡಪಾಯಿ ಯಾವ್ದಾರು ವ್ಯವಹಾರ ಮಾಡಿದ್ನಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡ್ತೈತೆ. ಇವ್ರದ್ದು ಏನಪ್ಪ ಅಂದ್ರೆ ನಡೀತೈತೆ, ಯಾಕಂದ್ರೆ ಅವರು ಕೇಂದ್ರ ಮಿನಿಸ್ಟರ್ ಇದ್ದಾರೆ, ಈ ರಾಜ್ಯಸಭಾ ಸದಸ್ಯರಿದ್ದಾರೆ.
ರೂಲ್ಸ್ ಎಲ್ಲರಿಗೂ ಒಂದೇ.
ಇಲ್ರಿ ಮೇಡಮ್, ಅದು ರೂಲ್ಸ್ ಎಲ್ಲ ಒಂದೇ ಆಗಿದ್ರೆ ಸ್ಟೇಷನ್ ಕಂಪ್ಲೇಂಟ್ ತಗೊಂತಿದ್ರು.
ಈಗ ತಗೊಳ್ತಾರೆ.
ಸ್ಟೇಷನ್ ಕಂಪ್ಲೇಂಟ್ ತಗೊಂತ ಇಲ್ಲ, ಎಲ್ಲಿ ಹೋಗ್ಬೇಕು ಜನ?
ನಮ್ಮ ಜಿಲ್ಲೆಯಿಂದ ಹುಷಾರಾಗ್ಲಿ, ಒನಕೆ ಒಬ್ಬ ನಾಡಿಂದ ಅದು ಕಾನೂನು ರೀತಿಯಲ್ಲಿ ಹೋರಾಟದಕ್ಕೂ ಒಂದು ಬೆನ್ನೆಲುಬಾಗ್ಲಿ ಸರ್, ದಯವಿಟ್ಟು. ಯಾಕಂದ್ರೆ ಬಹಳಷ್ಟು ಜನ ಸಫರ್ ಪಟ್ಟಿದ್ದಾರೆ, ಯಾರು ಬೀದಿಗೆ ಬರ್ತಿಲ್ಲ, ಯಾರು ಬೀದಿಗೆ ಬರ್ತಿಲ್ಲ.
ಸರ್, ಹೆಣ್ಮಕ್ಳು ಹೋಗಿ ಬಚ್ಚಿಟ್ಕೊಂತಾರೆ ಸರ್, ಅವ್ರು ಮೀಸಲಾತಿ ಬಂದಾಗೆ.
ಸರ್, ಇದು 1% ಬಂದಿರೋದು, 1% ಬಂದಿದ್ದಾರೆ, ಅದು ಹೊರ ಜಿಲ್ಲೆಯವ್ರು ಬಂದಿದ್ದಕ್ಕೆ.
ಆಯ್ತಮ್ಮ, ಆಯ್ತು.
ಅದು LIC ಬಹಳ LIC sir ಕಟ್ತಾ ಇದಾರೆ.
ಇಲ್ಲಿ ನೋಡಿ.
LIC ಅವ್ರ ಆಫೀಸಿಗೆ ಹೋಗಿ ಆಮೇಲೆ
ನಾವು chithradurga ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅಕ್ರಮ ಮೀಟರ್ ಬಡ್ಡಿ ದಂಧೆ ಬಗ್ಗೆ SKDRDP ಸಂಸ್ಥೆಯ CEO ಆದಂತ ಅನಿಲ್ ಕುಮಾರ್ ಮತ್ತು ಅಧ್ಯಕ್ಷರಾದಂತ ವೀರೇಂದ್ರ ಹೆಗ್ಗಡೆ ವಿರುದ್ಧ ಕ್ರಮ ಜರುಗಿಸ್ರಿ ಅಂತಂದೇಳಿ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಅದೆಲ್ಲ LIC ಕಮ್ಮಿ ಇದೆ, ಆದ್ರೂ ಜಾಸ್ತಿ ತಗೊಳ್ತಾರೆ.
ಸೇವಿಂಗ್ ಅಮೌಂಟ್ ಕೇಳ್ತೀವಿ ಸರ್, ನಾವು ಕಟ್ಟಿರೋ ಅಮೌಂಟ್ ನಮ್ಮ ಅಕೌಂಟ್ ವಾಪಸ್ ಕೊಡಿ ಅಂದ್ರೆ ಇಲ್ಲ, ಅಕೌಂಟ್ ಅಲ್ಲಿ ಐತೆ ಅಂತ ಸರ್. ಯಾವ ಅಕೌಂಟ್ ಅಂತಲೇ ಗೊತ್ತಿಲ್ಲ.
ರೇಟ್ ಹಾಕಿಲ್ಲ ಇವ್ರೆ.
ಯಾವ ಅಕೌಂಟ್ ಅಂತಲೇ ಗೊತ್ತಾಗ್ತಿಲ್ಲ ಸರ್, ಆ ತರ ಮಾಡಿದ್ದಾರೆ.
25.
ಅವ್ರ ಒಪ್ಪಂದ ಮಾಡ್ಕೊಂಡು ಅವ್ರ ಹೆಸರಿಗೆ ಅವ್ರ ತಗೊಂಡೋಗ್ರಿ, ಅವ್ರ ಹೆಸರು ನಾವು ಬಸ್ ಕಟ್ ಕಟ್ ನಾವ್ ಒಳಗ್ ಹೋಗ್ತೀವಿ ಅಂತ ಹೇಳಿ ಅವ್ರ ಹೆಂಡ್ರ ಮಕ್ಳು ನಾವು ಹಾಕ್ತಾ ಇದ್ವಿ ಕೂಲಿ ಮಾಡಿ.
ಒಂದು ಸಣ್ಣ ಸರ್ 80,000 ರೂಪಾಯಿ ಸರ್ ಒಬ್ಬೊಬ್ಬರು.
ಒಂದು ಓಸಿ ಕಾಪಿ ತಗೊಳ್ಳಿ ರಾಮ್.
ಇದು ಕೊಡ್ತಾರೆ ಮೇಡಮ್ ಅವರೇ. ಸರ್, ಇದ್ರ ಬಗ್ಗೆ ನೀವೇನು ಕ್ರಮ ಜರುಗಿಸ್ತೀರಾ ಅಂತಂದೇಳಿ ನಮಗೊಂದು ಎರಡು ಮಾತು ಹೇಳಿದ್ರೆ.
ದಯವಿಟ್ಟು ಯಾರು ಮಾತಾಡ್ಬೇಡಿ. ಸರ್ ಮಾತಾಡ್ತಾರೆ, ದಯವಿಟ್ಟು ಮಾತಾಡ್ಬೇಡಿ.
ರಾಜ್ಯ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವಿಜಯನಗರ ಜಿಲ್ಲಾ ಘಟಕ ಇವರು ಸಲ್ಲಿಸಿದ SKDRDP ಇವರ ಅವರ ಕುಂದುಕೊರತೆಗಳು ಏನು ಸುಮಾರು ಮನವಿಗಳನ್ನು ಸಲ್ಲಿಸಿದ್ದಾರೆ. ಎಲ್ಲ ಮನವಿಗಳನ್ನು ಆಯಾ ಇಲಾಖೆಗೆ ಕಳಿಸಿ ಕ್ರಮ ವಹಿಸಲಾಗುವುದು.
Okay, thank you sir.
ಧನ್ಯವಾದಗಳು.
Sir, ನಾನು Receipt ಕೊಡಿ.
Thank you.
ಹಾಂ, ಅಲ್ಲಿ ಕೆಳಗೆ ಐತೆ ಸರ್. ಹಾಂ, ಇದನ್ನ ಸ್ಟೇಟ್ಮೆಂಟ್ ತೊಗೊಳ್ರಿ. ಅದು ಯಾರು ಇದು ನೀವು ನಿಂತ ಇದನ್ನು ಕೊಡ್ರಿ.
ವಿಜಯಮ್ಮ ಅಂತ ಹೇಳಿ ನಮ್ ತಾಯಿ ಹೆಸರು. ನಾನ್ ಚಳ್ಳಕೆರೆಯಿಂದ ಬಂದಿರೋದು. ಸೊ ನಮ್ಮಮ್ಮ ವಾರ ವಾರ ಸಂಘ ಕಟ್ತಾರೆ ಸರ್. ಸಂಘ ಕಟ್ತಾರೆ, ನಮ್ದು ಒಂದ್ ಸ್ವಲ್ಪ ಕಳ್ತನ ಆಗಿರುತ್ತೆ. ಆಗ ಬಂದ್ಬಿಟ್ಟು 2620 ರೂಪಾಯಿ ಕಟ್ತಾ ಇರೋದು ಅಮ್ಮ 1020 ರೂಪಾಯಿ ಕಟ್ತಾರೆ. 1020 ರೂಪಾಯಿ ಕಟ್ಟಿದ್ರು ಅವ್ರ ಏನಂತ ಹೇಳ್ತಿದ್ದಾರೆ, 1020 ರೂಪಾಯಿ ಕಟ್ಟೋ ಹಾಗಿಲ್ಲ, ನಾವ್ ಒಂದಿನ ಊರಲ್ಲೇ ಇಲ್ಲ ಅವ್ರ ಕಾಟಕ್ಕೆ ಹೇಳ್ಬೇಕಂತಂದ್ರೆ. ಮತ್ತೆ ಬಂದ್ರು ಸ್ವಲ್ಪ ಸೈನ್ ಮಾಡೋದಿದೆ ಅಂತ ಹೇಳಿ ನಮ್ ತಾಯಿನ ಕರ್ಕೊಂಡ್ ಹೋಗಿದ್ದಾರೆ. ಕರ್ಕೊಂಡ್ ಹೋಗ್ಬಿಟ್ಟು ಆಫೀಸ್ ಹತ್ರ ಕೂತ್ಕೊಂಡು ಒಂದ್ ಗಂಟೆ ಗಟ್ಲೆ ಅವ್ರನ್ನ ಕಣ್ಣೀರ್ ತರ್ಸಿದ್ದಾರೆ. ಅಂದ್ರೆ ನೀ ಕಟ್ಟಕ್ ಆಗ್ದೇನೆ ಇರೋದು, ನೀನೇನು ತಗೋಬೇಕಾಗಿತ್ತು, ಏನಕ್ಕೆ 3 ಲಕ್ಷ 3 ಲಕ್ಷ ಕೊಟ್ಟಿದೀವಿ, 3 ಲಕ್ಷ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. 2620 ರೂಪಾಯಿ ಕಟ್ತಾರೆ. ಸೊ ಮೊನ್ನೆ ಬಂದಿದ್ದಾರೆ. ಮೊನ್ನೆ ಬಂದು ಅವ್ರ ಏನ್ ಹೇಳ್ತಿದ್ದಾರೆ ಅಂದ್ರೆ, ನೀವು ಬಡ್ಡಿ ಕಟ್ಟೋದ್ ಬೇಡ, ಈಗ ಎಷ್ಟಾಗುತ್ತೆ ಅಷ್ಟ್ ಕಟ್ಕೊಂಡ್ ಹೋಗಿ, ನಾವ್ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದಿಕ್ಕೆ ಅವರು ಬಡ್ಡಿ ಕಟ್ಟೋದ್ ಬೇಡ, ಬರೇ ನಿಮ್ಗೆ ಎಷ್ಟಾಗುತ್ತೆ ಅಷ್ಟ್ ಕಟ್ಕೊಂಡ್ ಹೋಗಿ. ಅದನ್ನೇ ನಾವು ನೊಂದುವಾಗ ಅವ್ರಿಗೆ ನಾವ್ ಹೇಳಿದೀವಿ, ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಂತಂದ್ರೆ ಎಲ್ಲಾ ಹೆಣ್ಮಕ್ಳು ಸೇರಿ ಇಲ್ಲ ಆಗಲ್ಲ, ನೀವೇನ್ ಮಾಡ್ತಿರೋ ನಮಗ್ ಗೊತ್ತಿಲ್ಲ, ನಮಿಗಂತೂ ದುಡ್ಡು ಬೇಕು, 60,000 ಕೊಡ್ರಿ ಅಂತ. 2620 ರೂಪಾಯಿ ಕಟ್ದೇನೆ ಇರೋ ವ್ಯಕ್ತಿ 30,000 ರೂಪಾಯಿ ಯಾರನ್ನಾದ್ರೂ ಹಂಚಕ್ಕಾಗುತ್ತಾ? ಆ ಸಂಘದಲ್ಲಿರೋರ್ನೆಲ್ಲ ಹೇಳೋದು, ನೀವ್ ತಾನೇ ಸೇರ್ಸಿರೋದು, ನಿಮ್ಮೂರವ್ರ ತಾನೇ, ನೀವ್ ಕೇಳ್ರಿ. ಆ ಸಂಘದವ್ರು ಮಾಡುತ್ತಾ ಇರೋದೇ ಬೇರೆ ಹೆಣ್ಮಕ್ಳಿಗ್ ಬಿಡೋದು, ಹೆಣ್ಮಕ್ಳಿಗ್ ಬಿಟ್ಟು ಅವ್ರನ್ನ ಹಿಂಸೆ ಕೊಡೋದು. ಅವ್ರು ಬಂದ್ಬಿಟ್ಟು ಇಲ್ಲ ನಾವ್ ಸಾಯ್ತೀವಿ ಅಂದ್ರೆ ನಾವೇ ಸಾಯ್ತೀವಿ ಅಂತಾರೆ. ಇವಾಗ 10 ಜನ ಸಾಯ್ಸೋಕೆ ನಾವೇನ್ ಸಂಘ ಮಾಡ್ತಿಲ್ವಲ್ಲ, ಅವ್ರಿಗೆ ಮುಂಚೆನೆ ಗೊತ್ತಿರುತ್ತೆ ತಾನೇ ಏನಾಗಿದೆ ಪ್ರಾಬ್ಲಮ್ ಏನು ಅಂತೇಳಿ. ಅದನ್ನೆಲ್ಲ ತಿಳ್ಕೊಂಡೇನೆ ಸುಮ್ನೆ ಜನಗಳಿಗೆ ಕಳ್ಸೋದು, ಮೇಡಮ್ ಬರ್ತಾರೆ ಅವ್ರು ಬರ್ತಾರೆ ಅಂತ. ಅವರು ಮಂಗಳೂರ್ ಮೇಡಮ್ ಅಂತ ಒಬ್ರು ಇದಾರಂತೆ, ಸೊ ಅವ್ರ ಹೆಸರು ನನಗ್ ಗೊತ್ತಿಲ್ಲ. ಅವರು 3 ಲಕ್ಷಕ್ಕೆ ಇಷ್ಟೊಂದ ಅನ್ಸೋದು, ಅದು ನಮ್ ತಾಯಿನ ಅವ್ರು ಮಾತಾಡ್ತಾ ಇದ್ರೆ ಆ ರಿಯಾಕ್ಟ್ ಮಾಡೋದು, ಹೆಂಗ್ ಮಾತಾಡ್ತಿದಾರೆ ಅಂದ್ರೆ ನೀವೆಲ್ಲ ಮಾತಾಡ್ರಿ ಅಂತ ಒಬ್ಬೊಬ್ಬರನ್ನೇ ಜಿಗಿಟ್ಕೊಂಡ್ ಮಾತಾಡೋದು, ಆ ತರ ಮಾಡ್ತಾ ಇದ್ದಾರೆ. ಆಮೇಲೆ ಬಂದ್ಬಿಟ್ಟು ನಮ್ ತಾಯಿಗೆ ನಾನ್ ಫೋನ್ ಮಾಡ್ದೆ, ಏನಮ್ಮ ಏನಾಯ್ತು ಅಂತ. ಇಲ್ಲಮ್ಮ 10,000 ಬಂದಿದೆ ಅಂತೆ ಕಂತು ಬಾಕಿ ಅಂತ, ನಾವ್ ಈಗ ಕಟ್ಕೊಂಡ್ ಹೋಗ್ತಾ ಇದೀವಿ, 10,000 ಹೆಂಗ್ ಬರುತ್ತಮ್ಮ ನೀನ್ ಕೇಳ್ಬೇಕು ತಾನೆ ಅಂತಂದ್ರೆ ಈಗ 7,000 ರೂಪಾಯಿ ಬರುತ್ತಂತೆ. ಅಲ್ಲಿಗೂ ನಮ್ ತಾಯಿ ಎಲ್ಲ ಹೇಳಿದ್ದಾರೆ ಎಲ್ಲರಿಗೂ ಸಂಘದಲ್ಲಿ, ಇವಾಗ ಒಂದೇ ಊರಾರ ಅಂದ್ರೆ ಒಂದೇ ತರ ಇರ್ತೀವಿ, ಎಲ್ಲಾರ ಹತ್ರ ಕೇಳಿದ್ದಾರೆ. ನೋಡ್ರಮ್ಮ ಇವಾಗ ನಮ್ಗೆ ಕಳ್ತನ ಆಗಿದೆ, ನಮ್ದು ಒಂದ್ ಚಿಕ್ಕ ಹೋಟ್ಲ್ ಇದೆ, ಟೀ ವ್ಯಾಪಾರ ಮಾಡ್ತೀವಿ, ಅದ್ ಬಂದ್ಬಿಟ್ಟು ಕಳ್ತನ ಆಗಿರುತ್ತೆ. ನಾವ್ FIR ಮಾಡಿದೀವಿ, ಕಂಪ್ಲೇಂಟು ಕೊಟ್ಟಿದೀವಿ, ನಾವೇನ್ ಸುಳ್ಳು ಹೇಳ್ತಿಲ್ಲ, ನಮಗ್ ಕಟ್ಬಾರ್ದಂತ ಉದ್ದೇಶನೂ ಇರ್ಲಿಲ್ಲ, ನಾವ್ ಕಟ್ಟಿದೀವಿ, ಎಲ್ಲಾ ಮಾಡಿದೀವಿ. ನಮ್ ತಾಯಿಗೆ ಅಷ್ಟು ಕಣ್ಣೀರ್ ಹಾಕ್ಸಿರೋದಕ್ಕೆ ನಾನ್ ಇವಾಗ ನಿಂತಿರೋದು. ಮತ್ತೆ ಅವ್ರು ಬಂದು ಹೇಳಿದಾರೆ, ಅಮ್ಮ ಎಷ್ಟಾಗುತ್ತೆ ಅಷ್ಟು ಕಟ್ರಿ, ನಾನು 500 ರೂಪಾಯಿ ಇನ್ನೂ ಕೊಡ್ತೀನಿ, 6,000 ಆದ್ರೂ ಕೊಡ್ತೀನಿ ಅಂತ ನಮ್ಮಮ್ಮ ಇಷ್ಟೆಲ್ಲ ಹೇಳಿದ್ರು. ನೀನು 500 ರೂಪಾಯಿ ಕಟ್ಟೋವರೆಗೂ ನಾವ್ ಇರ್ಬೇಕಾ, ನಮ್ಗೆ ಲೋನ್ ಬರುತ್ತೆ ನಿಮ್ಮಿಂದ. ಅದಕ್ಕೆ ಅವ್ರು ಯಾರೋ ಮೇಡಮ್ ಹೇಳಿದಾರಂತೆ ಕೋರ್ಟಿಗೆ ಹಾಕ್ಸ್ತೀನಿ, ಮನೆ ಬೀಗ ಹಾಕ್ಸ್ತೀನಿ ಅಂತ. ನಾವ್ ಕೇಳ್ತಾ ಇರೋದು ಸರಿ ಆಯ್ತು, ಕೋರ್ಟಿಂದಾನೇ ಕಟ್ಟಿಸ್ಕೊಳ್ಳಿ, ಬೀಗ ಹಾಕ್ಸಿ, ನಮಗೆ ಅದೇ ಬೇಕಾಗಿರೋದು. ನಾವ್ ಆಚೆ ಬರ್ತೀವಿ, ಅದೇನಿದೆ ನಿಮ್ ರೂಲ್ಸ್ ಪ್ರಕಾರ ನೀವ್ ಮಾಡ್ರಿ, ನಮ್ದೇನಿದೆ ನಾವ್ ಮಾಡ್ತೀವಿ ಅಂತ ನಾವ್ ಹೇಳ್ತಾ ಇದ್ವಿ ಅಷ್ಟೇ. ಮತ್ತೆ ಮೊನ್ನೆ ಬಂದಿದ್ದಾರೆ ಅವ್ರು ಯಾರೋ ಮೇಡಮ್ ನಿಮ್ಗೆ ಲೆಕ್ಕ ಬೇಕೆ, ನಮ್ಮ ಲೆಕ್ಕ ಕೊಡ್ತೀನಿ ಅಂತ. ಸರಿ ಲೆಕ್ಕ ಕೊಡಿ, ನನ್ಗೆ ಈ ಬುಕ್ ಬೇಡ, ನನಗೆ ಏನಿದೆ ಲಾಸ್ಟ್ ಇಯರ್ ಬುಕ್ ಬೇಕು. 5 ವರ್ಷ 6 ವರ್ಷದ ಬುಕ್ ಇದೆ ಅವ್ರ ಹತ್ರ, 1 ವರ್ಷದ ಬುಕ್ ಇಲ್ವಾ? ಅವ್ರ ಮನೆ ಹತ್ರ ಇಲ್ಲ, ಇವ್ರ ಮನೆ ಹತ್ರ ಇಲ್ಲ ಅಂತ ಹೇಳ್ತಾರೆ. ಯಾರ ಮನೆ ಹತ್ರ ಇರುತ್ತೆ ಬುಕ್ಕು? ಇವಾಗ ಇವ್ರ ಹತ್ರನೇ ತಾನೇ ಬುಕ್ ಇರೋದು. ನಾವು ಸಂಘ ಬರಿತಾ ಇದ್ವಿ, ನಮ್ಮ ಹತ್ರ ಇದೇನೋ ಅಂತ ಕೇಳ್ತಾ ಇದ್ದಾರೆ. ನಾವ್ ಹೇಳ್ತಿದೀವಿ ಇಲ್ಲ ನಿಮ್ಮ ಹತ್ರ ಇದೆ ಅಂತ. ಸರಿ ಆಯ್ತು, ಅದೆಲ್ಲ ಬುಕ್ ಎಲ್ಲ ಬಿಟ್ಬಿಡಿ, ನನಗೇನಿದೆ ಸ್ಟೇಟ್ಮೆಂಟ್ ಬೇಕು, ಒಂದ್ ವರ್ಷದ ಬುಕ್ಕಿಂಗ್ ಏನಿದೆಯೋ ಅದನ್ ಬೇಕು. ಮತ್ತೆ ಅದನ್ನ ನಾನು ಹೇಳ್ತಾ ಇದ್ದೀನಿ 1994 ಏನೋ ಬರುತ್ತಂತೆ ಅಮ್ಮನ್ ಕಂತು ಬಾಕಿ. ನಾನ್ ಹೇಳ್ತಾ ಇರೋದು 2620 ರೂಪಾಯಿ ಕಟ್ಟಿಸ್ಕೊಂತಾ ಇದ್ದೀರಾ. ಈಗ ನಮ್ ತಂದೆಯವ್ರಿಗೆ ಒಂದ್ ಸ್ವಲ್ಪ ದಿನ ಹುಷಾರಿರ್ಲಿಲ್ಲ, ಅವ್ರ ಮೈಂಡ್ ಅಲ್ಲಿ ಏನಿದೆ ಅಂದ್ರೆ LIC ಇವ್ರಿಗೆ ಮಾಡ್ಸೋದಾ ಬೇಡ ಅಂತ. ಅವ್ರಿಗಿನ್ನೂ ಏಜ್ ಇದೆ, ನಮ್ ತಂದೆ ತಾಯಿ ಏಜ್ ಇದೆ, ನನ್ ತಮ್ಮನ್ ಅದು LIC ಅಂತ ಹೇಳಿದ್ರು. ಮತ್ತೆ ನಾವ್ ಹೇಳಿದ್ವಿ ಇಲ್ಲ ನಮಗೆ ಕಂತ್ ಕಟ್ಟಕ್ಕೆ ಕಷ್ಟ ಆಗ್ತಾ ಇದೆ, LIC ನಾವ್ ಕಟ್ಟಲ್ಲ, ನೀವ್ LIC ಕಟ್ಟಲ್ಲ ಅಂದ್ರೆ ನಾವ್ ಅಮೌಂಟೇ ಕೊಡಲ್ಲ. ಅಂದ್ರೆ ಅಮೌಂಟ್ ಕೊಡಲ್ಲ ಅಂದ್ರೆ ನಾವ್ ಕಟ್ಟಿರೋ ಅಮೌಂಟ್ ಏನಾಯ್ತು, ನಮಗ್ ಬೇಕಲ್ವಾ?
ಹೌದು, ಹಂಗೆ ಹಂಗೆ ನಿರೀಕ್ಷೆ ಮಾಡಿ ಕೊಡ್ಸಿರೋದು.
ಹೋಗ್ಲಿ, ನಾವ್ ಅಷ್ಟೋ ಇಷ್ಟೋ ನಾವ್ ಯಾವ್ದೇ LIC ಮಾಡ್ಸಿದ್ರು ನಮಗ್ ಸ್ವಲ್ಪ ಆದ್ರೂ ದುಡ್ಡು ಬರುತ್ತೆ. ಸ್ವಲ್ಪ ಆದ್ರೂ ಒಂದ್ 6 ತಿಂಗಳು ಕಟ್ಟಿದೀವಿ ಅಂದ್ರೆ 6 ತಿಂಗಳು ಕಟ್ಟಿದ್ದೀರಮ್ಮ ಬಂದು ಅವ್ರು ಇನ್ಫಾರ್ಮ್ ಮಾಡ್ತಾರೆ, ಯಾಕ್ರಮ್ಮ ಕಟ್ತಾ ಇಲ್ಲ, ಇಲ್ಲ ಕಟ್ಕೊಂಡೋಗ್ರಿ ನಿಮಗೆ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ. ಇವ್ರು ಆತರ ಅಲ್ಲ, ನಿಮಗೆ ಈ ಸಂಘ ಬೇಕಾ, ದುಡ್ಡು ಬೇಕಾ ಕಟ್ರಿ, ಇಲ್ಲ ಅಂದ್ರೆ ಬಿಡ್ರಿ ಅಷ್ಟೇ. ಮತ್ತೆ ಮನೆ ಹತ್ರ ಬರೋದು ಎಲ್ಲಾ ಹೆಣ್ಮಕ್ಳಿಗೆ ಹೋಟ್ಲ್ ಹತ್ರ ಸರ್ 10 ಗಂಟೆಗೆ ಬಂದಿದ್ದಾರೆ. ನಾವ್ ಇವ್ರ ಕಾಟಕ್ಕೆ ನಾವ್ ಹೋಟ್ಲ್ ಹತ್ರ 10 ಗಂಟೆವರೆಗೂ ಇದ್ರೆ 10 ಗಂಟೆಯಲ್ಲಿ ಗುಂಪು ಕಟ್ಕೊಂಡ್ ಬರ್ತಾರೆ, ಎಲ್ಲಾರು ಗುಂಪು ಕಟ್ಕೊಂಡ್ ಬರ್ತಾರೆ, ಬೇಕಂತಾನೆ ಜಗಳ ಮಾಡ್ತಾರೆ, ಮಾನ ಮರ್ಯಾದೆಗೆ ಹಂಚ್ಕೊಂಡು ಮಾಡ್ತಾರೆ. ಎಷ್ಟಂತ ಹಂಚ್ಕೊಂಡಿರೋದು? ಇವಾಗ ಎಲ್ಲಾರು ಸಾಲ ತಗೊಂಡಿರೋರೆ, ಯಾರೇನು ಸಾವುಕಾರ ಅಲ್ಲ. ಸಾವುಕಾರ ಆಗಿದ್ರೆ ನಾವು ಸಾಲನೇ ತಗೊಳ್ತಾ ಇರ್ಲಿಲ್ಲ. ಹೇಳ್ಬೇಕಂತಂದ್ರೆ ನಾವ್ ತಗೊಂಡಿದೀವಿ ಅಂತಂದ್ಮೇಲೆ ಇವಾಗ ನಾವ್ ಕಟ್ತೀವಿ ಅಂತ ನಾವ್ ಹೇಳ್ತಿದೀವಿ. ಅವ್ರಿಗೇನಿಲ್ಲ, ಒಟ್ಟು ಇವ್ರ ಮಾನ ಮರ್ಯಾದೆನ ಹರಾಜಾಕಿ ದುಡ್ಡು ಕಟ್ಟಿಸ್ಕೋಬೇಕು ಅಷ್ಟೇ. ಇವ್ರ ಮೈಂಡ್ ಅಲ್ಲಿ ಇರೋದು ಅಷ್ಟೇ ಅಷ್ಟೇ.
ಇಲ್ಲಿಂದ ಇತ್ಲಾಗ ಏನ್ ಮಾಡು, ಇಷ್ಟ ವರ್ಷ ಇಲ್ಲಿಂದ ಇತ್ಲಾಗ ಏನ್ ಮಾಡು, ನಾನು ಇಷ್ಟು ವರ್ಷ ಕಟ್ಟಿರೋದಕ್ಕೆ
ಇವ್ರ ತಲೆಯಲ್ಲಿ ಅಷ್ಟೇ ಇರೋದು. ಇವ್ರು ಬೇರೆ ಇವ್ರ ಸಂಘ ಕೇಳಿದ್ರೆ ಬೇರೆ ಸಂಘ ಬಗ್ಗೆ ಕೇಳ್ತಾರೆ, ಬೇರೆ ಸಂಘ ಬಗ್ಗೆ ಕೇಳ್ತಾರೆ. ಯಾವ್ದೇ ಸಂಘ ಆಗ್ಲಿ, ಮೈಕ್ರೋ ಫೈನಾನ್ಸ್ ಅಂತಂದ್ರೆ ಎಲ್ಲ ಒಂದೇ. ಆದ್ರೂ ಬೇರೆ ಸಂಘದಲ್ಲೂ ನಾವ್ ಇದೀವಿ. 3-3 ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಈ ಸಂಘದಲ್ಲಿ ಒಂದು ವಾರ ಟೈಮ್ ಕೊಡಲ್ಲ, ಒಂದು ವಾರ ಅಲ್ಲ, ಒಂದ್ ನಿಮಿಷನೂ ಕೊಡಲ್ಲ.
ಒಂದು ನಿಮಿಷನೂ ಕೊಡಲ್ಲ, ಕೊಡಲ್ಲ.
ಫೋನ್ ಪೇ ಪಾಪ ಅವ್ರೆಲ್ಲೋ ಇರ್ತಾರೆ. ಇವ್ರ ಕಾಟಕ್ಕೆ ಎಷ್ಟೋ ಜನ ಊರ್ ಬಿಟ್ಟು ಹೋಗಿದ್ದಾರೆ. ಬಟ್ ಯಾರು ಹೇಳ್ಕೊಳಲ್ಲ, ಯಾರು ಆಚೆ ಬಂದು ಹೇಳ್ಕೊಳಲ್ಲ. ಎಲ್ಲಾರು ಏನಂತಂದ್ರೆ, ಯಾಕಂದ್ರೆ ಇವಾಗ ಎಲ್ಲರಿಗೂ ತಲೆಯಲ್ಲಿರೋದು ಎಲ್ಲಾ ಸಂಘ ನಿಂತ್ ಬಿಡುತ್ತೆ. ಓ ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ಸಿಗುತ್ತಪ್ಪ ನಮಗೆ, ನಾವಿದು ಮುಂದೆ ತಗೋಬಹುದು ಅಷ್ಟೇ ತಲೆಯಲ್ಲಿರೋದು.
ಅದು ಏನ್ ಹೇಳ್ತಿದಾರಮ್ಮ ಅಂದ್ರೆ
ಜನಗಳ ತಲೆಯಲ್ಲಿರೋದು ಏನಂತಂದ್ರೆ ಎಲ್ಲಾ ಸಂಘ ನಿಂತ್ರು ಈ ಧರ್ಮಸ್ಥಳ ನಿಲ್ಲಲ್ಲ, ಎಲ್ಲ ಕೊಡ್ತಾರೆ. ಮತ್ತೆ ನಾವ್ ಈಗ ಉಳಿತಾಯದ ಅಮೌಂಟ್ ಕೇಳ್ತಾ ಇದೀವಿ. ಇವಾಗ ಏನ್ ಹೇಳ್ತಿದ್ದಾರೆ, ಮೊನ್ನೆ ನಮ್ ತಾಯಿ ಹತ್ರ ಬಂದ್ಬಿಟ್ಟು ನಾನು ಇಷ್ಟೆಲ್ಲ ಮಾತಾಡಿದ್ದಕ್ಕೆ ಸರಿ ವಿಜಯಮ್ಮ ಅವರೇ ನಿಮಗೆ ಉಳಿತಾಯ ಅಮೌಂಟ್ ನಾವು ಬಡ್ಡಿ ಹಾಕೊಡ್ತೀವಿ, ಇಷ್ಟ ದಿನ ಬಡ್ಡಿ ಇರ್ಲಿಲ್ಲ, ಇವಾಗ ಬಡ್ಡಿ ಇದೆಯಾ?
ಇಷ್ಟ ದಿನ ನಮ್ ಕಷ್ಟನ ಅರ್ಥನೇ ಮಾಡ್ಕೊಳ್ತಿರ್ಲಿಲ್ಲ. ನಾವ್ ಯಾವಾಗ ನಾವ್ ಈ ತರ ಇದ್ ಮಾಡ್ತೀವಿ, ಕೇಸ್ ಮಾಡ್ತೀವಿ ಅಂದಿದ್ದಕ್ಕೆ ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟ್ ಕಟ್ಕೊಂಡೋಗಿ. ಅದೇ ಜನಗಳಿಗೆ ಎಲ್ಲಾ ರೀತಿಯಲ್ಲಿ ಹೇಳ್ಬೋದಾಗಿತ್ತಲ್ವಾ, ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟ್ ಕಟ್ರಿ ಅಮ್ಮ, ನಾವ್ ಹಿಂಸೆ ಕೊಡಲ್ಲ. ಇವಾಗ ಜನಗಳ ಕಷ್ಟ ಅರ್ಥ ಮಾಡ್ಕೊಳ್ಳೋರು ಮುಂಚೆಯಿಂದಾನು ಅರ್ಥ ಮಾಡ್ಕೋಬೋದಾಗಿತ್ತಲ್ವಾ, ಯಾಕೆ ಮಾಡ್ಕೊಂತಾ ಇಲ್ಲ?
ನಿಮಗೆ ಅವಾಗ ಕಾನೂನು ಗೊತ್ತಿರ್ಲಿಲ್ಲ.
ಇವಾಗ ಎಲ್ಲಾರು ಎದುರು ಬೀಳ್ತಾ ಇದಾರೆ ಅಂತ ಹೇಳ್ಬಿಟ್ಟು ಅವ್ರು ಈ ತರ ಮಾತಾಡ್ತಿದ್ದಾರೆ.
ಕಟ್ಟಿರೋ ಅಮೌಂಟ್ ಲೆಕ್ಕನೇ ಗೊತ್ತಾಗ್ತಿಲ್ಲ.
ತಮ್ಮ ಹೆಸರು?
ಸುಮಿತ್ರಾ ಅಂತ ಹೇಳಿ ಸರ್, ಚಳ್ಳಕೆರೆ, Chithradurga sir.
ಯಾವ ಊರು? ಯಾವ ಜಿಲ್ಲೆ?
Sir, ನಾನು ಮಂಜುನಾಥ ಸಂಘದಿಂದ ತಗೊಂಡಿದ್ದೆ. ಇವ್ರು ಹೇಳ್ತಿದ್ರು ಪ್ರತಿಯೊಬ್ರು ಬಾರಿ ಮಂಜುನಾಥ ಸಂಘ ಒಳ್ಳೆಯದು, ವೀರೇಂದ್ರ ಹೆಗ್ಡೆ ಎಂತವ್ರು ಹೆಗ್ಡೆ ಸ್ವಾಮಿಯರಿಂದ ಧರ್ಮಸ್ಥಳದಿಂದ ಅನ್ಯಾಯ ಆಗಲ್ಲ, ಇದ್ರಲ್ಲಿ ದುಡ್ಡು ತಗೊಂಡಿರೋರು ಮೋಸ ಮಾಡಿದ್ರೆ ಒಳ್ಳೇದಾಗಲ್ಲ, ಪ್ರತಿಯೊಬ್ರು ಕಟ್ರಿ ಕಟ್ರಿ ಅಂತ ಹಿಂಸೆ. ನನಗೆ ಯಾಕೆ ಅದು ಸರಿ ಅನ್ನಿಸ್ತಿಲ್ದಕ್ಕೆ ನನ್ನ ದುಡ್ಡು ನಾನು ವಾಪಸ್ ಇಸ್ಕೊಂಡ್ಬಿಟ್ಟೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರಿಗೂ ಅನ್ಯಾಯ ಆಗಿರೋದನ್ನ ಸರಿಪಡಿಸ್ಬೇಕು. ಜಿಲ್ಲಾಧಿಕಾರಿಗಳಾದಂತ ಅವರಿಗೆ ಮನವಿ ಕೊಟ್ಟಿದ್ದೀರಾ, ಅದನ್ನ ಕ್ರಮವಾಗಿ ತಗೊಂಡಿಲ್ಲ ಅಂದ್ರೆ ಪ್ರತಿಯೊಬ್ಬರು ಜಿಲ್ಲೆಯವರು ಬಂದು ಪ್ರತಿ
ಸೇರ್ಕೊಂಡಿದ್ವಲ್ಲ, ಅದೇ ಮಂಜುನಾಥ ಸಂಘಕ್ಕೆ.
ಯಾವ ಸಂಘ ಸೇರಿದ್ರಿ?
ನಾವು ಓದಿಲ್ಲ ಬರ್ತಿಲ್ಲ ಸರ್. ಈಗ ನಮ್ಮ ಮನೆಯವ್ರಿಗೆ ಚೆನ್ನಾಗಿದ್ದಂಗ ಅಂತ ದುಡ್ಡು ಚೆನ್ನಾಗಿದ್ದಾಗ ಆಸ್ಪತ್ರೆ ತೋರಿಸ್ತೀವಿ ಅಂತ ದುಡ್ಡು ಕಟ್ಟಿಸ್ಕೊಂಡಿದ್ವಿ. ಆ ಆಸ್ಪತ್ರೆ ತಗೊಳೋದಿಲ್ಲ, ಕೊಡಲ್ಲ, ಅದ್ ಬರೋ ನಡೆಯಲ್ಲ ಅಂತ. ಈಗ ನಮ್ಮ ಅಯ್ಯಪ್ಪ ನೆಲಕ್ ಬಿದ್ದೈತಿ. ಈಗ ಯಾರು ಕಟ್ಬೇಕು? ಕಟ್ಲಿಲ್ಲ ಅಂದ್ರೆ ಕಟ್ರಮ್ಮ, ಹೊಲ ಮಾರ್ ಕಟ್ರಿ, ಮನೆ ಮಾರ್ ಕಟ್ರಿ ಅಂತ ಕಟ್ತಾ ಇದೀವಿ ಸರ್. ಅದಕ್ಕೆ ನಮಗೆ ಬಡ್ಡಿ ಕಮ್ಮಿ ಮಾಡಿ ಪರಿಹಾರ ಕೊಡ್ಸಿದ್ರೆ ಸಾಕಷ್ಟೇ.
ಏನಕ್ಕೋಸ್ಕರ ಸಾಲ ತಗೊಂಡಿದ್ರಿ ಅಂತ?
ನಾವು ಮನೆ ಕಟ್ಟಕ್ಕಾಗೆ ತಗೊಂಡಿದ್ವಿ.
ಎಷ್ಟು ತಗೊಂಡಿದ್ರಿ?
3 ಲಕ್ಷ ತಗೊಂಡಿದ್ವಿ ಸರ್. ನಮ್ಮ ಅಯ್ಯಪ್ಪಂದು 1 ಲಕ್ಷ, ನನ್ನ 2 ಲಕ್ಷ.
ನೀವು ಸೇವಿಂಗ್ಸ್ ಮಾಡ್ತಿದ್ರ ಅಲ್ಲಿ?
ಸೇವಿಂಗ್ ಅಮೌಂಟ್ ಕಟ್ತೀರಾ ಸರ್?
ಕಟ್ತಾ ಇದ್ವಿ, ಇವಾಗ್ಲೂ ಕಟ್ತಾ ಇದ್ವಿ ಸರ್.
ಎಷ್ಟು ಕಟ್ಟಿದ್ರಿ?
ಅಲ್ಲೇನೆ
ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಕೇಳ್ತಾರೆ ಸರ್, ಕೊಡ್ತಾ ಇಲ್ಲ.
ಒಟ್ಟಿಗೆ ನಾ ಗಂಡ ಹೆಂಡತಿ ಸೇರಿ 2,500 ಕಟ್ತೀವಿ ತಿಂಗಳ, ವಾರ ವಾರ.
ಪ್ರತಿ ವಾರ 2,500 ಕಟ್ತೀರಾ?
2,500, 2,500.
ಇದೇನ್ ಬಡ್ಡಿ ಅಂತ ಕಟ್ತೀರಾ, ಉಳಿತಾಯ ಅಂತ ಕಟ್ತೀರಮ್ಮ?
ಇಲ್ಲ, ಉಳಿತಾಯ 10 ರೂಪಾಯಿ, ಇನ್ನಿದ್ದಿದ್ದು ಸಾಲ ತಗೊಂಡ್ರೆ ಕಟ್ತಾ ಇದ್ವಿ.
ಬಡ್ಡಿ ಉಳಿತಾಯ ಎರಡು ಸೇರ್ ಕಟ್ತೀರ.
ಸೇರ್ ಕಟ್ತಾ 10 ರೂಪಾಯಿ ಉಳಿತಾಯ, ಸಾಲ.
ಏನ್ ಅನ್ಯಾಯ ಆಗತ್ತಮ್ಮ ನಿಮ್ಗೆ?
ಬಡ್ಡಿ ಇದು ಕಮ್ಮಿ ಮಾಡಿಸ್ಕೊಂಡ್ರೆ ಸಾಕು.
ವಾರ ವಾರ ಕಟ್ಸಿ
ಈಗ ಬ್ಯಾಂಕಿಗೆ ಕಟ್ಟಂಗ್ ಮಾಡಿದ್ರೆ ಸಾಕು ಸರ್.
ಬ್ಯಾಂಕಿಗೆ ನಿಯಮ ಮೀರಿ ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು ಹೇಳಮ್ಮ. ಯಾವ ಊರು?
ಕಸ್ತರಕ್ಕ.
Veerendra Heggade, mobile number 9845277166. ತಂದೆ ದಿವಂಗತ ರತ್ನವರ್ಮ ಹೆಗಡೆ. ಇವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ SKDRDP BC trust ಎಂಬ ಸಂಸ್ಥೆಯ ರೂಪಿಸಿಕೊಂಡು ಅದರ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಅನಿಲ್ ಕುಮಾರ್ ಎಸ್ 9480498266 ಇವರನ್ನು ನೇಮಿಸಿ ಇವರುಗಳು RBI ನಿಯಮ ಉಲ್ಲಂಘನೆ ಮಾಡಿ ತಮ್ಮ ವ್ಯಾಪ್ತಿ ನಡೆಸುತ್ತಿರುವ ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಕುರಿತು ಭಾರತೀಯ ರಿಸರ್ವ್ ಬ್ಯಾಂಕ್ RBI master ಸುತ್ತೋಲೆ ದಿನಾಂಕ ಏಪ್ರಿಲ್ 16, 2024. ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕರು ರೂಪತುಂಗ ರಸ್ತೆ, ಬೆಂಗಳೂರು ಇವರ 2024-2025 ಕರ್ನಾಟಕ ಸರ್ಕಾರ ಉಲ್ಲೇಖ ಪತ್ರ HD/S/PCB/2024 date 18/10/2024. Doctor Veerendra Heggade ನಿರ್ದೇಶನದಂತೆ ಗ್ರಾಮದಲ್ಲಿ ಸ್ವಸಹಾಯ ಸಂಘ ಗುಂಪು ಮಾಡುತ್ತೇವೆ ಮತ್ತು ಪ್ರತಿ ವಾರ ಗುಂಪಿನ ಸದಸ್ಯರಿಂದ ಉಳಿತಾಯ ಹಣ ರೂಪದಲ್ಲಿ 10 ರೂಪಾಯಿಯಿಂದ 100 ರೂಪಾಯಿವರೆಗೆ ಶಕ್ತಿ ಅನುಸಾರ ಪಡೆದುಕೊಳ್ಳುತ್ತಾರೆ. ಆ ಹಣವನ್ನು ಜನರ ಹೆಸರು ಹೇಳಿ ಬ್ಯಾಂಕ್ ಖಾತೆ ತೆರೆದು ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತಾರೆ ಎಂದು ಹೇಳಿ ನಿಮಗೆ ಬೇಕಾದ ಸಮಯಕ್ಕೆ ಉಳಿತಾಯ ಹಣ ನೀಡುತ್ತೇವೆ ಎಂದು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ತಿಳಿಸುತ್ತಾರೆ. ಹಾಗೂ ನಿಮಗೆ ಯಾವುದೇ ಆಧಾರ ಇಲ್ಲದೆ ಸಾಲ ನೀಡುತ್ತೇವೆ ಎಂದು SKDRDP ಸಂಸ್ಥೆಯ ಗ್ರಾಮೀಣ ಭಾಗದ ಅಭಿವೃದ್ಧಿ ಮಾಡುವ ಮತ್ತು ಲಾಭರಹಿತ ಟ್ರಸ್ಟ್ ಆಗಿರುತ್ತದೆ ಎಂದು ಈ ಸಂಸ್ಥೆಯವರು ಹೇಳುತ್ತಾರೆ. ಮತ್ತು ನಿಮಗೆ ಅನುಕೂಲ ಆಗಲೆಂದು ಸಾಲ ನೀಡುತ್ತೇವೆ, ಆದ್ದರಿಂದ ಸಾಲದ ಸೌಲಭ್ಯ ಪಡೆಯಲು ನಾವು ನೀಡುವ ನೋಟ್ ಪುಸ್ತಕ ಸಹಿ ಮಾಡಿ ಸಂಘದ ಸದಸ್ಯ ಆಗಬೇಕು ಎಂದು ತಿಳಿಸುತ್ತಾರೆ. ಅದರಂತೆ ರಾಜ್ಯದ ಅನೇಕ ಗ್ರಾಮದಲ್ಲಿ ಸುಮಾರು 10 ಜನ ಹಲವಾರು ಗುಂಪುಗಳು ರಚನೆ ಮಾಡಿರುತ್ತಾರೆ. ಸಂಘದ ಗುಂಪುಗಳಿಗೆ ಲಕ್ಷ ಲಕ್ಷ ಸಾಲ ನೀಡಿರುತ್ತಾರೆ. ಸಾಲ ನೀಡುವಾಗ ಜನಸಾಮಾನ್ಯರ ಆದಾಯ ಮೂಲವನ್ನು ತಿಳಿಯದೆ ನಗದು ರೂಪದಲ್ಲಿ ಹಣ ನೀಡಿ ಪ್ರತಿ ವಾರ ಉಳಿತಾಯದ ಹಣದ ಜೊತೆಗೆ ಬಡ್ಡಿ ಸಹಿತ ಕಂತು ರೂಪದಲ್ಲಿ ನಗದು ಹಣವನ್ನು ತಪ್ಪದೆ ಕಟ್ಟಬೇಕು ಎಂದು ತಿಳಿಸುತ್ತಾರೆ. ಎಷ್ಟು ಬಡ್ಡಿ ದರ ಎಂದು ಖಚಿತವಾಗಿ SKDRDP ಸಂಸ್ಥೆ ತಿಳಿಸಿರುವುದಿಲ್ಲ. ಆಗಿನಿಂದ ಸಾಲಗಾರರು ನಿರಂತರವಾಗಿ ಪ್ರತಿ ಸಾಲದ ಕಂತು ಕಟ್ಟುತ್ತಾ ಬಂದಿರುತ್ತಾರೆ. SKDRDP ಸಂಸ್ಥೆಯವರು ಸಾಲಗಾರರ ಹೆಸರಿನಲ್ಲಿ ಖಾತೆ ತೆರೆಯುತ್ತೇವೆ ಎಂದು ಹೇಳಿ ಉಳಿತಾಯದ ಹಣ ಪ್ರತಿ ವಾರ ಪಡೆಯುತ್ತಾರೆ. ಆದರೆ ಉಳಿತಾಯದ ಹಣ ವಿವರ ಬ್ಯಾಂಕ್ ಖಾತೆಯಲ್ಲಿ ಇರುವುದಿಲ್ಲ. ಈ ಮೇಲ್ಕಾಣಿಸಿದ ಸಂಸ್ಥೆಯ ಕಡ್ಡಾಯವಾಗಿ LIC ವಿಮೆ ಹಣವನ್ನು SKDRDP ವಸೂಲಾತಿ ಮಾಡುತ್ತಿದ್ದಾರೆ. LIC ವಿಮೆ ಹಾಗೂ ಇತರ ವಿಮೆಯನ್ನು ಮಾಡಿಸಲು ಸಂಸ್ಥೆಯ ಬಡ್ಡಿಗೆ ಹಣ ನೀಡುತ್ತಿದ್ದಾರೆ ಮತ್ತು LICಯ ವಿಮೆ ಕಂತಿನಿಂದ 30% ಕಮಿಷನ್ ಪಡೆಯುತ್ತಿದ್ದಾರೆ. ಸಾಲ ಪಡೆದವರು ಹಣವನ್ನು ನೀಡಲು ವಿಳಂಬವಾದಲ್ಲಿ ಅವುಗಳಿಗೆ ಮಾನಸಿಕ ಕಿರುಕುಳ ನೀಡಿ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿ ಅವರುಗಳನ್ನು ಸಾಯಿಸಿ ಅವರಿಂದ ವಿಮೆಯ ಮೂಲಕ ಸಾಲವನ್ನು ಮರುಪಾವತಿ ಮಾಡಿಕೊಂಡಿರುತ್ತಾರೆ. ಸ್ವಸಹಾಯ ಗುಂಪುಗಳು 7% ರಿಂದ 8% ಮಾತ್ರ ಬಡ್ಡಿ ಇರುವುದು ಮತ್ತು ಪ್ರತಿ 3 ತಿಂಗಳಿಗೊಮ್ಮೆ ಪ್ರಾಮಾಣಿಕವಾಗಿ ಮರುಪಾವತಿ ಮಾಡಿದರೆ ಕೇಂದ್ರ ಸರ್ಕಾರದ NRLM ಯೋಜನೆಯಿಂದ ಬಡ್ಡಿ ಸಹಾಯಧನ ಇರುವುದು. ಆದರೆ ಮೇಲ್ಕಾಣಿಸಿದ ಸಂಸ್ಥೆಯು RBI ನಿಯಮ ಮೀರಿ ಪ್ರತಿ ವಾರ ಹಿಂಸೆ ನೀಡಿ ಜನರಿಂದ ಬಡ್ಡಿ ವಸೂಲಿ ಮಾಡುತ್ತದೆ. ಈ ಮೇಲ್ಕಾಣಿಸಿದ ಸಂಸ್ಥೆಯ ಅಕೌಂಟ್ ರಿನಿವಲ್, ಇನ್ಸೂರೆನ್ಸ್ ರಿನಿವಲ್ ಹಾಗೂ ಲಾಭಾಂಶ ಕೊಡುತ್ತೇವೆ ಎಂದು ಪದೇ ಪದೇ ಜನರ KYC ದಾಖಲೆಗಳನ್ನು ಪಡೆದು ಖಾಲಿ ಪೇಪರ್ ಮೇಲೆ ಒತ್ತಾಯಪೂರ್ವಕವಾಗಿ ಸಹಿ ಪಡೆದುಕೊಳ್ಳುತ್ತಿದ್ದಾರೆ. ಈ ಮೇಲ್ಕಾಣಿಸಿದ ಸಂಸ್ಥೆಯು ಪ್ರತಿ ವಾರ ನಿಯಮ ಬಾಹಿರವಾಗಿ ಮನೆಗಳಿಗೆ ತೆರಳಿ ಹಿಂಸೆ ನೀಡಿ ಬಡ್ಡಿ ವಸೂಲಿ ಮಾಡುತ್ತಿದ್ದು, ಸದರಿ ಸಾರ್ವಜನಿಕರು ತಮ್ಮ ಸಾಲದ ಕುರಿತು ಬ್ಯಾಂಕಿನ ವಿವರ ಕೊಡಿ, ಉಳಿತಾಯದ ಹಣ ವಿವರ ಕೊಡಿ ಎಂದು ಹೇಳಿದಾಗ ಸಂಸ್ಥೆಯ ನಿರ್ವಾಹಕ ನಿರ್ದೇಶಕರಾದ ಅನಿಲ್ ಕುಮಾರ್ ಮತ್ತು ಸಂಸ್ಥಾಪಕರಾದ ವೀರೇಂದ್ರ ಹೆಗ್ಗಡೆ ಅವರು ನಿರ್ದೇಶನದಂತೆ ನಾವು ಬಡ್ಡಿ ಸಾಲವನ್ನು ನಿಮ್ಮ ಮನೆಗಳಿಗೆ ಹೋಗಿ ಪಡೆದುಕೊಳ್ಳುತ್ತೇವೆ ಹಾಗೂ ಇಲ್ಲಿಯವರೆಗೆ ಪೊಲೀಸರಿಗೆ ದೂರು ಕೊಟ್ಟು ಒಡೆಬಡೆ ಮಾಡಿ ವಸೂಲಾತಿ ಮಾಡುತ್ತೇವೆ ಎಂದು ಸಂಸ್ಥೆಯ ಸಿಬ್ಬಂದಿಗಳು ಕೊಚ್ಚಿಕೊಳ್ಳುವ ಮೂಲಕ ಜನರಿಗೆ ಭಯಪಡಿಸುತ್ತಿರುವುದು ವಿಷಾದನೀಯವಾಗಿದೆ. ಈ ಮೇಲ್ಕಾಣಿಸಿದ ಸಂಸ್ಥೆಯ ಸಿಬ್ಬಂದಿಗಳಿಗೆ ಮಾನಸಿಕ ಕಿರುಕುಳ ನೀಡುವುದರ ಜೊತೆಗೆ ಇವರಿಗೆ ಟಾರ್ಗೆಟ್ ನೀಡುವ ಮೂಲಕ ಸಿಬ್ಬಂದಿಗಳಿಗೆ ರಕ್ತ ಹೀರುವ ಕೆಲಸ ಸಂಸ್ಥೆ ಮಾಡುತ್ತಿದ್ದು, ಹಾಗೂ ಕಾರ್ಮಿಕರ ಇಲಾಖೆಯ ಸೌಲಭ್ಯಗಳಿಗೆ ಸಿಬ್ಬಂದಿಗಳಿಗೆ ಸಿಗದೆ ಮತ್ತು ಸಂಸ್ಥೆಗಳಿಗೆ ಕಿರುಕುಳ ತಾಳದೆ ಎಷ್ಟೋ ಜನ ಸಿಬ್ಬಂದಿಗಳು ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳಿದ್ದು, ಹಾಗೂ ಸಾವಿರಾರು ಜನರು ಇವರ ಕಿರುಕುಳಕ್ಕೆ ಬೇಸತ್ತು ಕೆಲಸದಿಂದ ಕೈ ತೆಳೆದುಕೊಂಡ ಉದಾಹರಣೆಗಳಿವೆ. ಈ ಮೇಲ್ಕಾಣಿಸಿದ ಸಂಸ್ಥೆಯ ದೇಶದ ಜನರ ಗೌಪ್ಯ ಮಾಹಿತಿಯಾದ ಬಯೋಮೆಟ್ರಿಕ್ ಮೂಲಕ ಜನಸಾಮಾನ್ಯರ ಎಲ್ಲ ಮಾಹಿತಿಯನ್ನು ಪಡೆದುಕೊಂಡು ಸಾಲ ನೀಡುತ್ತಿರುವುದು ಖಂಡನೀಯವಾಗಿದೆ. ಈ ಮೇಲ್ಕಂಡ ಸಂಸ್ಥೆಯ ಭಾರತ ದೇಶದ ಸೋದರತೆಯಿಂದ ಬದುಕುವ ದೇಶವಾಗಿದ್ದು, ಇಲ್ಲಿ ಸಾಲ ನೀಡುವ ಮೂಲಕ ಸಂಘದ ಸದಸ್ಯರ ಮಧ್ಯದಲ್ಲಿ ಉಳಿ ಹಿಂಡುವ ಮೂಲಕ ಜನರ ನಡುವೆ ವಿಷಯದ ಬೀಜ ಬಿತ್ತುತ್ತಿರುವುದು ಈ ಕೃತ್ಯ ಸಂಸ್ಥೆ ಮಾಡುತ್ತಿರುವುದು ನೋವಿನ ಸಂಗತಿಯಾಗಿದೆ. ಈ ಮೇಲ್ಕಂಡ ಎಲ್ಲಾ ವಿಷಯಗಳಿಗೆ ಗಂಭೀರವಾಗಿ ಪರಿಗಣಿಸಿ ಸಮಾಜದಲ್ಲಿ ಅಶಾಂತಿ, ಮೋಸ ಹಾಗೂ ಮೀಟರ್ ಬಡ್ಡಿ ವಸೂಲಾತಿ ಮಾಡುವ ಮೂಲಕ ಈ ಮೇಲ್ಕಂಡ ಸಂಸ್ಥೆಯ ಅಧ್ಯಕ್ಷ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹಣದ ದಾಹದಿಂದ ಸಾವಿರಾರು ಜನರು ಖಿನ್ನತೆಗೆ ಒಳಗೊಂಡಿರುತ್ತಾರೆ, ಮಾನಸಿಕ ಹಾಗೂ ಆರ್ಥಿಕ ದೈಹಿಕ ಒತ್ತಡಕ್ಕೆ ಒಳಗಾಗಿರುತ್ತಾರೆ. ಇದಕ್ಕಾಗಿ ತಾವುಗಳು ಎಲ್ಲಾ ಆರ್ಥಿಕ ವ್ಯವಹಾರಗಳನ್ನು ತನಿಖೆ ಮಾಡಿ ಸರಿಯಾದ ಮೇಲೆ ಕಾನೂನುಗಳ ಕ್ರಮ ಕೈಗೊಂಡು ಕರ್ನಾಟಕ ಜನತೆಗೆ, ಸಾರ್ವಜನಿಕರಿಗೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ.